ಇದು ಯಡಿಯೂರಪ್ಪ ವಿಷಯ ಆಯಿತು. ಇನ್ನೊಂದು ಕಡೆ DK Shivakumar ಅಕ್ರಮ ಆಸ್ತಿ ಗಳಿಕೆಯನ್ನ ಆರೋಪ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಡಿಕೆಶಿ ವಿರುದ್ಧ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನೀಡಲಾಗಿತ್ತು. ಸಿಬಿಐನಿಂದ ಲೋಕಾಯುಕ್ತಕ್ಕೆ ಈ ಕೇಸ್ ಟ್ರಾನ್ಸ್ಫರ್ ಆದಂತ ಹಿನ್ನೆಲೆಯಲ್ಲಿ ಅವರಿಗೆ ಮೊನ್ನೆ ನೋಟಿಸ್ ಅನ್ನ ನೀಡಲಾಗಿತ್ತು, ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಅದರಂತೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಸಿಬಿಐಗೆ ಕೊಟ್ಟಂತ ಎಲ್ಲಾ ದಾಖಲೆಗಳನ್ನ ಇಲ್ಲೂ ಅಂತಂದ್ರೆ ಲೋಕಾಯುಕ್ತಕ್ಕೂ ನೀಡುವಂತ ಸಾಧ್ಯತೆಗಳಿದೆ. ಮೊದಲ ಬಾರಿ ವಿಚಾರಣೆಗೆ DK Shivakumar ಹಾಜರಾಗಿದ್ದಾರೆ. 2013ರಿಂದ 18ರ ಅವಧಿಯಲ್ಲಿ ಅಕ್ರಮ ಆಸ್ತಿ ಗಳಿಕೆ ಆರೋಪ DK Shivakumar ಮೇಲೆ ಇತ್ತು. ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ದು ಲೋಕಾಯುಕ್ತ ಪೊಲೀಸರು. ಲೋಕಾಯುಕ್ತ ಪೊಲೀಸರಿಗೆ ಸಿಬಿಐಗೆ ಕೊಟ್ಟಂತ ಎಲ್ಲ ದಾಖಲೆ ಕೊಟ್ಟು ವಿವರಣೆ ಕೊಡೋದಕ್ಕೆ ಅಂತಾನೆ DK Shivakumar ಹಾಜರಾಗಿರೋ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಲೋಕಾಯುಕ್ತ ನೋಟಿಸ್ಗೆ ಉತ್ತರವಾಗಿ ಇವತ್ತು ಯಾವೆಲ್ಲ ದಾಖಲೆಗಳನ್ನ ನೀಡ್ತಾರೆ ಅನ್ನೋದನ್ನ ನೋಡಬೇಕಾಗುತ್ತೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಕ್ಯಾಬಿನೆಟ್ ಸಭೆ ಬಳಿಕ ವಿಚಾರಣೆಗೆ ಹಾಜರಾಗ್ತಾರೆ ಅಂತೆಲ್ಲ ಮಾಹಿತಿ ಬೆಳಗ್ಗೆನೆ ಇತ್ತು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ದಾಖಲೆ ಸಮೇತ ಇದೀಗ ವಿಚಾರಣೆಗೆ DK Shivakumar ಹಾಜರಾಗಿದ್ದಾರೆ. ಈಗ ಸಿಬಿಐ ವಿಚಾರಣೆಯನ್ನ ಈ ಹಿಂದೆ ಫೇಸ್ ಮಾಡಿದ್ರು, ಅಲ್ಲಿ ಸುಮಾರು ದಾಖಲೆಗಳನ್ನ ಕೊಟ್ಟಿದ್ರು. ಇದೀಗ ಆ ದಾಖಲೆಗಳನ್ನೇ ಲೋಕಾಯುಕ್ತರಿಗೂ ಕೂಡ ನೀಡೋದಕ್ಕೆ DK Shivakumar ತಯಾರಿಗಳನ್ನ ಮಾಡ್ಕೊಂಡು ಬಂದಿರೋದು ನಾವು ಗಮನಿಸ್ತಾ ಇದ್ದೀವಿ. ಏನಿದು ಕೇಸ್ ಅಂತಂದ್ರೆ 2013ರಲ್ಲಿ DK Shivakumar ಆಸ್ತಿ 33 ಕೋಟಿಯಷ್ಟು ಇತ್ತು. ತಾನೊಬ್ಬ ರೈತನ ಮಗ ಅಂತ ಹೇಳ್ಕೊಂಬಂದಂತ DK Shivakumar ರಾಜಕೀಯವಾಗಿ ಬೆಳೆದು ಬಂದ ಹಾದಿ ಕುರಿತಂತೆ ಸಾಕಷ್ಟು ಚರ್ಚೆಗಳೆಲ್ಲ ವ್ಯಕ್ತವಾಗಿತ್ತು. 166.79 ಕೋಟಿ ರೂಪಾಯಿಗೆ ಏರಿಕೆ ಆಯಿತು. ಅಲ್ಲಿಗೆ ಆದಾಯಕ್ಕಿಂತ ಶೇಕಡ 44.93ರಷ್ಟು ಹೆಚ್ಚು ಆಸ್ತಿ ಹಿನ್ನೆಲೆಯಲ್ಲಿ 2019ರಲ್ಲಿ ತನಿಖೆಗೆ ಸಿಬಿಐಗೆ ಬಿಜೆಪಿ ಅನುಮತಿ ಕೊಡ್ತು. ಕೈ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಸಿಬಿಐ ತನಿಖೆಗೆ ತಡೆಯನ್ನ ನೀಡಲಾಯಿತು. ಹೈಕೋರ್ಟ್ನಿಂದ ಸಂಪುಟದ ನಿರ್ಧಾರವನ್ನ ಸರ್ಕಾರ ತಿಳಿಸ್ತು. ಸಿಬಿಐ ತನಿಖೆಗೆ ತಡೆ ನೀಡಿ ಲೋಕಾಯುಕ್ತಕ್ಕೆ ಈ ಕೇಸನ್ನ ವರ್ಗಾವಣೆ ಮಾಡಲಾಗಿತ್ತು. ಈಗ DK Shivakumar ಪ್ರಕರಣ ಲೋಕಾಯುಕ್ತದಲ್ಲಿ ವಿಚಾರಣೆ ಹಂತದಲ್ಲಿ ಇರೋದ್ರಿಂದ ಮೊನ್ನೆ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಸೊ ಇದೀಗ ವಿಚಾರಣೆಗೆ DK Shivakumar ಅವರು ದಾಖಲೆಗಳ ಸಮೇತ ಹಾಜರಾಗಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಸೊ ಇವತ್ತು ಬರ್ತಾರಾ, ಕಾಲಾವಕಾಶ ಕೇಳ್ತಾರಾ, ಇಂಥದ್ದೆಲ್ಲ ಗೊಂದಲಗಳು ಬೆಳಿಗ್ಗೆ ವ್ಯಕ್ತವಾಗಿತ್ತು. ಬಟ್ ದಾಖಲೆ ಸಮೇತ ಬಂದಿದ್ದಾರೆ. ಇನ್ನು ಸುದೀರ್ಘವಾಗಿ ದಾಖಲೆಗಳನ್ನ ಕೊಡೋದಕ್ಕೆ ಲಾಯರ್ ಜೊತೆ ಬಂದಿದ್ದಾರಾ? ಸೊ ಏನ್ ಅಪ್ಡೇಟ್ ಅಲ್ಲಿ ಸಿಗ್ತಾ ಇದೆ?
ಎಷ್ಟು ಶರ್ಮಿತಾ, ಏನು ಸಚಿವ ಸಂಪುಟ ಸಭೆಯನ್ನು ಮುಗಿಸಿದಂತಹ DK Shivakumar ಅವರು ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಬಂದಿದ್ದಾರೆ ಅಂತ ಅನ್ಬೋದು. ಏನು 2013ರಿಂದ 18ರವರೆಗೆ ಅಕ್ರಮ ಹಣ ಗಳಿಕೆ, ಆಸ್ತಿ ಗಳಿಕೆ ವಿಚಾರವಾಗಿ ಏನು ಸಿಬಿಐ ತನಿಖೆ ಇತ್ತು. ಆ ಒಂದು ಸಿಬಿಐ ತನಿಖೆಗೆ ರಾಜ್ಯ ಸರ್ಕಾರ ಹಿಂಪಡೆದ ಹಿನ್ನೆಲೆ ಜೊತೆಗೆ ಲೋಕಾಯುಕ್ತಕ್ಕೆ ಈ ಒಂದು ಕೇಸು ವರ್ಗಾವಣೆ ಆಗಿತ್ತು. ಸೊ ಅದಾದ ನಂತರ ಲೋಕಾಯುಕ್ತರ ಪೊಲೀಸರು ಈ ಒಂದು ಪ್ರಕರಣದಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಒಂದು ತನಿಖೆ ಮಾಡ್ತಿರೋ ಆ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ಒಂದು ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಆಗುವಂತೆ ಅವರಿಗೆ ಸೂಚನೆ ನೀಡಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಒಂದು ಕಾಲಾವಕಾಶವನ್ನು ಕೇಳದೆ ನೇರವಾಗಿ ಈಗ DK Shivakumar ಅವರು ಯಾವುದೇ ವಕೀಲರಿಲ್ಲದೆ ನೇರವಾಗಿ ದಾಖಲಾತಿ ಸಮೇತ ಬಂದು ವಿಚಾರಣೆಗೆ ಬಂದಿದ್ದಾರೆ. ಸೊ ಇನ್ನ ಈಗಷ್ಟೇ ಕೆಲವೇ ನಿಮಿಷಗಳ ಹಿಂದೆ ಅವರ ಒಂದು ವಿಚಾರಣೆಗೆ ಹೋಗಿದ್ದಾರೆ. ಯಾವ ವಿಚಾರವಾಗಿ ಅವ್ರನ್ನ ವಿಚಾರಣೆ ಮಾಡ್ತಾರೆ ಅದೆಲ್ಲ ವಿಚಾರವಾಗೂ ಕೂಡ DK Shivakumar ಅವರು ಒಂದು ವಿಚಾರಣೆ ನಂತರ ಮಾಧ್ಯಮಗಳಿಗೆ ತಿಳಿಸುವ ಸಾಧ್ಯತೆ ಇರುವಂತದ್ದು ಶರ್ಮಿತಾ.
ಮುಂದೆ ನೋಡೋಣ ಏನು ಅವ್ರು ಹೇಳ್ತಾರೆ ಅಂತ. ಬಟ್ ಅದಕ್ಕೂ ಮುಂಚಿತವಾಗಿ ಈ ಹಿಂದೆ CBI ವಿಚಾರಣೆಗೆ ಹೋಗ್ತಾ ಇದ್ರು, ಲೋಕಾಯುಕ್ತಕ್ಕೆ ಫಸ್ಟ್ ಟೈಮ್ ಬಂದಿದ್ದಾರೆ ವಿಚಾರಣೆಯನ್ನ ಫೇಸ್ ಮಾಡೋದಕ್ಕೆ. ಸೊ DK Shivakumar ಅವರು ಅಲ್ಲಿ ತೆರಳೋಕ್ಕೂ ಮುಂಚೆ ಮಾಧ್ಯಮದವ್ರ ಜೊತೆ ಏನಾದ್ರು ಮಾತಾಡಿದ್ರ?
ನೇರವಾಗಿ ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಹೊರಟಿರುವಂತಹ DK Shivakumar ಅವರು ನೇರವಾಗಿ ಲೋಕಾಯುಕ್ತ ಕಚೇರಿಗೆ ತೆರಳಿ ಆ ಒಂದು ಅವರ ವಿಚಾರಣೆಗೆ ಏನಿದೆ ಅದಕ್ಕೆ ಏನು 2013ರಿಂದ 18ರವರೆಗೆ ಅವರ ಮೇಲೆ ಏನೊಂದು ಆರೋಪ ಇದೆ ಅಕ್ರಮ ಆಸ್ತಿ ಗಳಿಕೆ, ಆ ಒಂದು ವಿಚಾರವಾಗಿ ಬೇಕಾದಂತಹ ಎಲ್ಲಾ ದಾಖಲೆಗಳೊಂದಿಗೆ ಅವರೀಗ ಲೋಕಾಯುಕ್ತ ಕಚೇರಿಗೆ ಹೋಗಿದ್ದಾರೆ. ಆದ್ರೆ ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಒಂದು ವೇಳೆ ಏನಾದ್ರೂ ಅವರು ವಿಚಾರಣೆ ನಂತರ ಮಾಧ್ಯಮಗಳಿಗೆ ಅಲ್ಲಿ ಏನಾಯ್ತು, ಯಾವ ವಿಚಾರವಾಗಿ ಅವರು ಅವರ ಒಂದು ವಿಚಾರಣೆ ಮಾಡಿದ್ರು ಅನ್ನುವಂತ ವಿಚಾರವನ್ನ ಮಾಧ್ಯಮಗಳ ಜೊತೆ ಹಂಚ್ಕೊಳ್ತಾರ, ಕಾದ್ ನೋಡ್ಬೇಕಾಗಿದೆ ಶರ್ಮಿತಾ.
ಯಾರ ನೇತೃತ್ವದಲ್ಲಿ ವಿಚಾರಣೆ ಆಗುತ್ತೆ ಅದ್ರ ಬಗ್ಗೆ ಏನಾದ್ರು ಇನ್ಸೈಡ್ ಮಾಹಿತಿ?
ಸದ್ಯಕ್ಕೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ಇಲ್ಲ. ಯಾವ ಅಧಿಕಾರಿಗಳು ಈಗ ಅವ್ರನ್ನ ವಿಚಾರಣೆ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ತಿಳ್ಕೋಬೇಕಾಗಿದೆ Sharmita.
Fine, thank you Satish. ಕಾದ್ ನೋಡೋಣ ವಿಚಾರಣೆ ಎಷ್ಟು ಗಂಟೆಗಳ ಕಾಲ ನಡೆಯುತ್ತೆ, ಅದಕ್ಕೆ ಏನ್ ದಾಖಲೆಗಳನ್ನ ಕೊಡ್ತಾರೆ, ವಿಚಾರಣೆ ಮುಗಿಸ್ ಬಂದ್ಮೇಲೆ DK Shivakumar ಏನ್ ಹೇಳ್ತಾರೆ ಅಂತ. Thank you so much Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬಟ್ ನನಗೆ ಜೈಲ್ಗೆ ಹೋಗೋದು, ಈ ತರ ವಿಚಾರಣೆ ಫೇಸ್ ಮಾಡೋದು ಒಂಥರ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಪದೇ ಪದೇ DK Shivakumar ಹೇಳ್ತಲೇ ಇರ್ತಾರೆ. ಅವ್ರು ಬಂದಿರೋದು ನೋಡಿದ್ರೆ ಸ್ವಲ್ಪ ಕೂಲಾಗಿ ಆರಾಮಾಗಿ ಇದ್ದಾರೆ. ದಾಖಲೆಗಳನ್ನ ಇವತ್ತು ಪ್ರೊಡ್ಯೂಸ್ ಮಾಡಿ ಬರುವಂತ ಚಾನ್ಸಸ್ ಇದೆ. ನೋಡೋಣ ಮುಂದೆ ಏನಾಗುತ್ತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.